ನಮಸ್ಕಾರ ರೀ, kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತೊಂದು ಕಾದಂಬರಿ ಪರಿಚಯವನ್ನ ಮಾಡ್ಕೊಡ್ಲಿಕ್ಕೆ ಅಂತಂದು ಹೇಳಿ ಈ ಎಪಿಸೋಡ್ ಮಾಡ್ಲಿಕ್ಕತ್ತೀನ್ರಿ. ಆ ಕಾದಂಬರಿ ಯಾವ್ದಂತಂದ್ರೆ ಸಾಯಿಸುತೆಯವರು ಬರೆದಿರುವಂತಹ ಅಭಿನಂದನೆ ಕಾದಂಬರಿ. ಆ ಈ ಕಾದಂಬರಿಯ ಕಥೆಯನ್ನ ಸಂಕ್ಷಿಪ್ತವಾಗಿ ಇದರ ತಿರುಳೇನು, ಆಮೇಲೆ ಇದ್ರೊಳಗೆ ಬರೋ ಬರುವಂತಹ ಮುಖ್ಯ ಪಾತ್ರಗಳು ಯಾವ್ಯಾವು ಅನ್ನೋದನ್ನ ಮಾತ್ರ ನಾನಿಲ್ಲಿ ಹೇಳ್ತೀನಿ. ದಯವಿಟ್ಟು ಎಲ್ಲ ನೋಡುಗರಲ್ಲೂ ನನ್ನ ಪ್ರಾರ್ಥನೆ ಏನು, ಕೋರಿಕೆ ಏನಂತಂದ್ರೆ ದಯವಿಟ್ಟು ಪುಸ್ತಕವನ್ನು ಕೊಂಡ್ಕೊಂಡು ಓದ್ರಿ. ಯಾಕಂದ್ರೆ ಪುಸ್ತಕ ಓದುವಂತಹ ಅನುಭವನೇ ಬೇರೆ ರೀ. ನಾನು ಏನೇ ಕಥೆಯ ತಿರುಳನ್ನು ಮಾತ್ರ ನಾನು ಹೇಳ್ಬೋದೇ ಹೊರತಾಗಿ, ಯಾಕಂದ್ರೆ ಇದು ಎರಡ್ನೂರ ಹತ್ತು ಪುಟಗಳ ಕಾದಂಬರಿ, ಪ್ರತಿಯೊಂದನ್ನು ಅಲ್ಲಿ ಏನೇನಾಗ್ತದ ಏನಿಲ್ಲ ಅನ್ನೋದನ್ನ ಪ್ರತಿಯೊಂದನ್ನು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎರಡ್ನೂರ ಹತ್ತು ಪುಟಗಳ ಕಾದಂಬರಿ, ದಯವಿಟ್ಟು ಈ ಕಾದಂಬರಿಯನ್ನ ಓದ್ರಿ. ಈ ಕಾದಂಬರಿ ಖಂಡಿತವಾಗ್ಲೂ ಪ್ರತಿಯೊಂದು ಪುಟನೂ ಇನ್ನು ಮುಂದೆ ಏನಾಗ್ತದೋ, ಇನ್ನು ಮುಂದಿನ ಪುಟದೊಳಗೆ ಯಾವ ಸನ್ನಿವೇಶ ಬರ್ತದ ಅನ್ನೋದನ್ನ ಆ ಪ್ರತಿ ಪುಟಕ್ಕೂ ಆ ಒಂದು ರೋಚಕತೆಯನ್ನ ಆ ಕಾಯ್ದಿರಿಸಿಕೊಂಡು ಹೋಗ್ತಾರ್ರಿ ಸಾಯಿಸುತೆಯವರು. ಹಂಗಾಗಿ ದಯವಿಟ್ಟು ಈ ಕಾದಂಬರಿಯನ್ನ ಕೊಂಡು ಓದ್ರಿ, ಈ ಕಾದಂಬರಿಯನ್ನ ಆಸ್ವಾದಿಸ್ರಿ. ನಾನಂತೂ ಈ ಕಾದಂಬರಿಯನ್ನ ಬಹಳ ಬಹಳ ಆ ಆಸ್ವಾದಿಸೀನಿ, ಆ ಬಹಳ ಎಂಜಾಯ್ ಮಾಡೀನಿ. ಆದ್ರಿಂದ ನೀವು ಕೂಡ ಈ ಕಾದಂಬರಿಯನ್ನ ಅಷ್ಟೇ ಎಂಜಾಯ್ ಮಾಡ್ತೀರಿ ಅಂತ ಅನ್ಕೊಂಡೇನ್ರಿ. ಆಯ್ತು, ಸರಿ, ಹಂಗಾರೆ ಪಾತ್ರಗಳ ಪರಿಚಯಕ್ಕೆ ಬರೋಣ್ರಿ. ಈ ಪಾತ್ರ ಇದ್ರೊಳಗೆ ಕೆಲವೊಂದಷ್ಟು ಮುಖ್ಯವಾದ ಪಾತ್ರಗಳು ಬರ್ತಾವೆ ಈ ಕಾದಂಬರಿ ಒಳಗೆ. ಅದು ಯಾವ್ದಂತಂದ್ರೆ ಆರು ಮುಖ್ಯವಾದ ಪಾತ್ರಗಳು, ಆ ಆರು ಹಾ ಹೌದು ಆರು ಮುಖ್ಯವಾದ ಪಾತ್ರಗಳು ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ಗಂಡ ಹೆಂಡತಿ, ಆ ಕೃಷ್ಣಮೂರ್ತಿ ಗಂಡ, ಆಮೇಲೆ ಹೆಂಡತಿ ಚಾರುಲತಾ, ಆಮೇಲೆ ಕೃಷ್ಣಮೂರ್ತಿ ಮನೆ ಕಡೆಯವರು, ಆಮೇಲೆ ಕೃಷ್ಣಮೂ ಆಮೇಲೆ ಚಾರುಲತಾ ಮನೆ ಕಡೆಯವರು. ಕೃಷ್ಣಮೂರ್ತಿ ಮನೆ ಕಡೆಯವರು ಯಾರಂದ್ರೆ ಕೃಷ್ಣಮೂರ್ತಿಯ ತಂದೆ ಆ ಯುಗಂಧರ್, ಕೃಷ್ಣಮೂರ್ತಿಯ ತಾಯಿ ಮೃಣಾಲಿನಿ, ಆಮೇಲೆ ಕೃಷ್ಣಮೂರ್ತಿಯ ತಂಗಿ ಆ ಪೂಜಾ. ಆಮೇಲೆ ಇನ್ನ ನಾವು ಚಾರುಲತಾನ್ ಕುಟುಂಬಕ್ಕೆ ಬರೋದಾದ್ರೆ, ಚಾರುಲತಾನ್ ತವ್ರ ಮನೆಯವ್ರ ಕಡೆಯವ್ರು ಬರೋದಾದ್ರೆ ಚಾರುಲತಾನ ತಂದೆ ವಾಸುದೇವಯ್ಯನವರು, ಚಾರುಲತಾನ ಆ ಅಣ್ಣ ನವೀನ್, ಇಷ್ಟು ಜನ. ಆಮೇಲೆ ಇನ್ನೊಬ್ರು ಇನ್ನೊಂದು ಮುಖ್ಯವಾದ ಪಾ ಪಾತ್ರ ಯಾರು ಕಾದಂಬರಿ ಒಳಗಂತಂದ್ರೆ ಆ ನವೀನ್ ಆ ಹೆಂಡತಿ ನೀರದ. ಆಮೇಲೆ ಆ ಇನ್ನೊಂದು ಕಡೆ ಅಂತಂದ್ರೆ ಪೂಜಾನ್ನ ಮದುವೆ ಆಗುವಂತಹ ಗಂಡು ಆ ಮಧು ಅಂತಂದು ಹೇಳ್ರಿ. ಆಮೇಲೆ ಇದಿಷ್ಟು ಮುಖ್ಯ ಪಾತ್ರಗಳು ಇದ್ರೊಳಗೆ ಬರೋದು. ಆಮೇಲೆ ಹ್ಮ್ ಈ ಕಾದಂಬರಿ ಹೆಂಗ್ ಶುರು ಆಗ್ತದಂದ್ರಿ, ಚಾರುಲತಾ ಮತ್ತೆ ಕೃಷ್ಣಮೂರ್ತಿ ಇಬ್ರು ಅನ್ಯೋನ್ಯ ದಂಪತಿಗಳು. ಅನ್ಯೋನ್ಯವಾದಂತಹ ದಾಂಪತ್ಯ, ಯಾವುದೇ ವಿರಸ, ಆಮೇಲೆ ಯಾವುದೇ ವೈಮನಸ್ಸಾಗಲಿ ಭಿನ್ನಾಭಿಪ್ರಾಯಗಳಾಗಲಿ ಯಾವುದೂ ಇರಂಗಿಲ್ಲ ಗಂಡ ಹೆಂಡತಿ ನಡುವೆ. ಬರೇ ಗಂಡ ಹೆಂಡತಿ ನಡುವೆ ಮಾತ್ರ ವೈಮನಸ್ಸು ಭಿನ್ನಾಭಿಪ್ರಾಯ ಇಲ್ಲ ಅಂತಲ್ರಿ. ಆ ಅತ್ತೆ ಮಾವ ಮತ್ತೆ ಸೊಸೆ, ಅಂದ್ರೆ ಅತ್ತೆ ಸೊಸೆ ನಡುವ ಅಥವಾ ಮಾವ ಸೊಸೆ ನಡುವ ಆಗ್ಲಿ, ಅಥವಾ ನಾದಿನಿ ಮತ್ತೆ ಅತ್ತಿಗೆಯ ನಡುವಾಗ್ಲಿ, ಅಂದ್ರೆ ಪೂಜಾ ಮತ್ತೆ ಚಾರುಲತಾನ್ ಸಂಬಂಧ, ಮೃಣಾಲಿನಿ ಮತ್ತೆ ಚಾರುಲತಾ, ಆಮೇಲೆ ಯುಗಂಧರ್ ಚಾರುಲತಾ, ಈ ಎಲ್ಲ ಅಂದ್ರೆ ಒಟ್ಟಾಗಿ ಪೂರ್ತಿ ಕುಟುಂಬನೇ ಏನಿರ್ತದಲ್ರಿ, ಅತ್ತಿ ಆ ಮಾವ, ಗಂಡ, ನಾದ್ನಿ ಎಲ್ಲರೂ ತಮ್ಮ ಆ ಹುಡುಗಿಯನ್ನ ಚಾರುಲತಾನ್ನ ಭಾರಿ ಮೆಚ್ಚಿಕೊಂಡಿರ್ತಾರ್ರಿ. ಅಷ್ಟು ಮೆಚ್ಚಿಕೊಂಡು ಅಷ್ಟು ಅನ್ಯೋನ್ಯವಾಗಿದ್ದಂತಹ ಕುಟುಂಬ ಒಂದೇ ಒಂದು ಕಾರಣಕ್ಕೆ ಒಂದೇ ಒಂದು ಕಾರಣಕ್ಕೆ ಎಷ್ಟೆಲ್ಲಾ ಕಹಿ ಘಟನೆಗಳನ್ನ ಚಾರುಲತಾ ಅನುಭವಿಸ್ಬೇಕಾಗ್ತದ, ಎಷ್ಟು ಮೂಕ ವೇದನೆಯನ್ನ ಅನುಭವಿಸ್ತಾಳ ಚಾರುಲತಾ, ಎಷ್ಟು ಆ ಕಣ್ಣೀರನ್ನ ತಾನೊಬ್ಬಕೆ ಆ ಕಣ್ಣೀರನ್ನ ಅನುಭವಿಸ್ತಾಳ, ಕಣ್ಣೀರಿಡ್ತಾಳ. ಆ ಆಮೇಲೆ ಬೇರೆ ಬೇರೆ ಪಾತ್ರಧಾರಿಗಳು ಇದರಲ್ಲಿ ಯಾರ್ಯಾರು ಬರ್ತಾರ ಅಂದ್ರ ಆ ಚಾರುಲತಾನ ತಂದೆ ವಾಸುದೇವಯ್ಯನವ್ರು ಎಂಥ ಧರ್ಮ ಸಂಕಟಕ್ಕೊಳಗಾಗ್ತಾರ, ಚಾರುಲತಾನ ಅಣ್ಣ ನವೀನ್ ಎಂಥ ಧರ್ಮ ಸಂಕಟಕ್ಕೊಳಗಾಗ್ತಾನ, ಆ ಆಮೇಲೆ ಆ ಕೃಷ್ಣಮೂರ್ತಿ ಎಷ್ಟು ಸಿಟ್ಟಿನಿಂದ ವರ್ತಿಸ್ತಾನ, ಆ ಚಾರುಲತಾನ ಆ ಗಂಡ ಕೃಷ್ಣಮೂರ್ತಿ ಎಷ್ಟು ಸಿಟ್ಟಿನಿಂದ ವರ್ತಿಸ್ತಾನ, ಆಮೇಲೆ ಚಾರುಲತಾನ ಅತ್ತೆ ಮಾವ ಆ ಮೃಣಾಲಿನಿ ಮತ್ತೆ ಯುಗಂಧರ್ ಎಷ್ಟು ಸಿಟ್ಟಿನಿಂದ ಎಷ್ಟು ಕ್ರೂರವಾಗಿ, ಅದರಲ್ಲೂ ಆ ಹೆಚ್ಚು ಅಂತ ನಾವು ಹೇಳ್ಬೇಕಂದ್ರೆ ಯುಗಂಧರ್ ಮೃಣಾಲಿನಿಗಿಂತ ಹೆಚ್ಚು ಯುಗಂಧರ್ ಅವರು ಎಷ್ಟು ಕೋಪದಿಂದ ಎಷ್ಟು ಸಿಟ್ಟಿನಿಂದ ವರ್ತಿಸ್ತಾರ. ಇದೆಲ್ಲದನ್ನು ಕಾದಂಬರಿ ಓದ್ತಾ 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 ನಿಮ್ಗೆ ಅದು ತೆರ್ಕೊಳ್ತಾ ಹೋಗ್ತದ್ರಿ. ಆ ಆಮೇಲೆ ಆ ಅದು ಯಾವುದು ಘಟನೆ ಹಂಗಾರ ಇಷ್ಟೆಲ್ಲಾ ಪ್ರೀತಿ ವಿಶ್ವಾಸದಿಂದ ಕಾಣುವಂಥವ್ರು ಚಾರುಲತಾನ ತಮ್ಮ ಸೊಸೆಯನ್ನ ಅಥವಾ ತನ್ನ ಹೆಂಡತಿಯನ್ನ ಇಷ್ಟೆಲ್ಲಾ ಪ್ರೀತಿಯಿಂದ ಕಾಣುವಂಥ ಆ ಗಂಡ ಮತ್ತೆ ಗಂಡನ ಮನೆ ಕಡೆಯವರು ಯಾವ ಕಾರಣದಿಂದ ಚಾರುಲತಾ ಮತ್ತೆ ಚಾರುಲತಾನ ಮನೆಯವ್ರನ್ನ ದ್ವೇಷಿಸ್ಲಿಕ್ಕೆ ಶುರು ಮಾಡ್ತಾರೆ, ಪ್ರೀತಿ ದ್ವೇಷಕ್ಕೆ ತಿರುಗ್ತದ ಅಂತಂದ್ರೆ, ಪೂಜಾ, ಕೃಷ್ಣಮೂರ್ತಿಯ ತಂಗಿ ಪೂಜಾ ನವೀನ್ ಅಂದ್ರೆ ಚಾರುಲತಾನ ಅಣ್ಣ ನವೀನ್ನ ಇಷ್ಟಪಟ್ಟಿರ್ತಾಳ್ರಿ. ಹಂಗಾಗಿ ಅವರಿಬ್ಬರು ನಡುವ ಲಗ್ನ ಆಗ್ಲಿ ಅನ್ನೋದು ಯಾರೋ ಕೃಷ್ಣಮೂರ್ತಿಯ ತಂದೆ ತಾಯಿ ಅಂದ್ರೆ ಯುಗಂಧರ್ ಮತ್ತೆ ಮೃಣಾಲಿನಿ ಅವರ ಅಭಿಪ್ರಾಯ. ಆಮೇಲೆ ಯಾಕ ಅವ್ರ ಅಭಿಪ್ರಾಯ ಯಾಕಂತಂದ್ರೆ ಅವ್ರ ಮಗಳು ಇಷ್ಟಪಟ್ಟಿರ್ತಾಳ, ಅವ್ರ ಮಗಳು ಹೇಳೇ ಬಿಟ್ಟಿರ್ತಾಳ, ನಾನು ಮದುವೆ ಅಂತ ಆಗೋದಾದ್ರೆ ನವೀನ್ನ ಲಗ್ನ ಆಗ್ತೀನಿ, ನಾನು ಬೇರೆ ಯಾರನ್ನ ಲಗ್ನ ಆಗಲ್ಲ, ಇನ್ನು ಮುಂದಿನ ನಿಮಗ್ ಬಿಟ್ಟಿದ್ದು ಅಂತಂದ ಹೇಳಿ. ಆದ್ರ ಅದಕ್ಕ ವಾಸುದೇವಯ್ಯನವರು ಮತ್ತೆ ನವೀನ್ ಒಪ್ಪಂಗಿಲ್ಲ. ಯಾಕೆ ಒಪ್ಪಂಗಿಲ್ಲ? ಅದು ಒಂದು ಕಥೆಯ ಒಂದು ಭಾಗ. ಯಾಕೆ ಒಪ್ಪಂಗಿಲ್ಲ ಅಂತಂದ್ರೆ ಆ ನೋಡ್ರಿ, ಇಲ್ಲಿ ಚಾರುಲತಾನ್ ತಾಯಿ ತೀರ್ಕೊಂಡ್ಬಿಟ್ಟಿರ್ತಾರ. ಅಂದ್ರೆ ವಾಸುದೇವಯ್ಯನವ್ರ ತಾಯಿ ತೀರ್ ವಾಸುದೇವಯ್ಯನವ್ರ ಹೆಂಡತಿ ತೀರ್ಕೊ ತೀರ್ಕೊಂಡಿರ್ತಾರ, ಅವ್ರು ಇರಂಗಿಲ್ಲ. ಆ ಒಂದು ಸಂದರ್ಭದೊಳಗ ಅವ್ರ ಹೆಂಡತಿ ತೀರ್ಕೊಂಡಂತ ಸಂದರ್ಭದೊಳಗ ಅವ್ರ ಪಕ್ಕದ ಮನೆ ಒಳಗ ನೀರದ ಅನ್ನುವಂಥ ಒಬ್ಬ ಹುಡುಗಿರ್ತಾಳ. ಆಕೆ ಬಂದು ಹೋಗಿ ಮಾಡೋದು, ಇವರಿಗೆ ಆ ನಾನಾ ವಿಧವಾದ ಸಹಾಯ ಮಾಡೋದು ಅವರ ಹೆಂಡತಿ ತೀರ್ಕೊಂಡಾಗ, ಆಮೇಲೆ ಅಡುಗೆ ಮಾಡ್ಕೊಡೋದು, ಈ ತರ ಎಲ್ಲ ಆ ಪ್ರೀತಿ ವಿಶ್ವಾಸ ಸಲುಗೆಯಿಂದ ನಡ್ಕೊಂಡಿರ್ತಾಳ ಅಂತಂದ ಹೇಳಿ ನವೀನ್ಗೆ ನೀರದ ಬಹಳ ಇಷ್ಟ ಆಗ್ಬಿಟ್ಟಿರ್ತಾಳ್ರಿ. ಆ ಒಂದು ಕಾರಣಕ್ಕೆ ಅಕಿನ್ನೇ ಲಗ್ನ ಆಗ್ಬೇಕಂತ ಅನ್ಕೊಂಡಿರ್ತಾನ. ಇದು ಕಥೆಯ ಒಟ್ಟು ಆ ಇದು ಕಥೆಯ ಮುಖ್ಯ ಭಾಗ ರೀ ಇದು. ಅಂದ್ರೆ ಈ ಕಾರಣದಿಂದ ಪೂಜಾನ್ನ ಮದುವೆ ಆಗ್ಲಿಕ್ಕೆ ನಾನು ಸಾಧ್ಯನೇ ಇಲ್ಲ. ಯಾಕಂದ್ರೆ ಪೂಜಾನ್ನ ನಾನು ಮದುವೆ ಆದ್ರೆ ನೀರದಾಗ ನಾನು ಅನ್ಯಾಯ ಮಾಡಿದಂಗ, ನೀರದ ಮತ್ತು ನೀರದ ಮನೆಯವರು ಆ ಏನ್ರಿ ಅಂತಂದ್ರೆ ಸಮಾಜಕ್ಕೆ ಹೆದರಿ, ಆಮೇಲೆ ಮಾನ ಮರ್ಯಾದೆಗೆ ಅಂಜಿ ಬಾಳುವಂಥವ್ರು ಇವರೆಲ್ಲ. ಇವರು ಪೂರ್ತಿಯಾಗಿ ಆತ್ಮಹತ್ಯೆನೆ ಮಾಡ್ಕೊಂಡ್ಬಿಡ್ತಾರ. ನಾನೇನಾದ್ರೂ ಆ ಪೂಜಾನ ಮದುವೆ ಆದ್ರೆ, ಆ ನೀರದಾನ್ ಬಿಟ್ಟು ಪೂಜಾನ್ ಮದುವೆ ಆದ್ರೆ ನೀರದ ಕುಟುಂಬ ಪೂರ್ತಿ ಸರ್ವನಾಶ ಆಗಿ ಹೋಗ್ಬಿಡ್ತದೆ. ಒಂದು ಕುಟುಂಬದ ಸರ್ವನಾಶಕ್ಕೆ ಕಾರಣ ಆಗ್ಲಿಕ್ಕೆ ನನಗೆ ಆ ಮನಸ್ಸಿಲ್ಲ ಅನ್ನೋದು ನವೀನ್ ಆ ನ ಅಭಿಪ್ರಾಯ. ಆದ್ರ ಆ ಅಭಿಪ್ರಾಯದ ಜೊತೆಗೆ ಅವನು ಮನಸ್ಸಿನೊಳಗೆ ಸಂಕಟ ಪಡ್ತಿರ್ತಾನ, ಮನಸ್ಸಿನೊಳಗೆ ಕೊರಗ್ತಿರ್ತಾನ್ರಿ. ಮುಂದ ನನ್ನ ತಂಗಿಯ ಭವಿಷ್ಯ ಏನು, ಕೃಷ್ಣಮೂರ್ತಿ ಏನಾದ್ರೂ ಆಕಿನ್ ದೂರ ಮಾಡಿಬಿಟ್ರ, ಆಕಿನ್ ಡೈವೋರ್ಸ್ ಕೊಟ್ಬಿಟ್ರ, ಯಾಕಂದ್ರೆ ಈ ಥರದ ಮಾತುಗಳೆಲ್ಲ ಬರ್ತಾವ್ರಿ. ನೀನ್ ಈ ಮದುವೆಗೆ ನಿನ್ನ ನಿಮ್ಮ ಅಣ್ಣನನ್ನ ಒಪ್ಪಿಸ್ಲಿಲ್ಲ ಅಂತಂದ್ರೆ ನಿನ್ನ ಬದುಕು ಸರ್ವನಾಶ ಆಗೋಗ್ಬಿಡ್ತದೆ, ನೀನು ಖಂಡಿತವಾಗ್ಲೂ ಇನ್ನು ವಾಪಸ್ ಈ ಮನೆಗೆ ಬರ್ಲಿಕ್ಕೆ ಬರಂಗಿಲ್ಲ, ಬರಬೇಡ ಅನ್ನೋ ಮಾತುಗಳು ಬಂದು ಹೋಗ್ತಾವ. ಆ ರೋಷಾವೇಶದ ಮಾತುಗಳು, ಹುಲಿಯಂತೆ ಎಗರಾಡೋದು, ಇದೆಲ್ಲ ಆಗಿ ಹೋಗ್ತದ್ರಿ. ಇದೆಲ್ಲ ಆಗಿ ಹೋದ್ಮೇಲೆ ಇಷ್ಟೆಲ್ಲ ಆದ್ರೂ ಕೂಡ ಒಬ್ಬ ಒಂದು ಹೆಣ್ಣನ್ನ ಆ ಸಮಾಧಾನ ಮಾಡ್ಲಿಕ್ಕೆ ಅಥವಾ ತನ್ನ ತಂಗಿಯ ಭವಿಷ್ಯವನ್ನಷ್ಟೇ ನೋಡಿ ಆ ಆ ಹೆಣ್ಣಿಗೆ ನೀರದಾಗ ಮೋಸ ಮಾಡ್ಲಿಕ್ಕೆ ಆಗಂಗಿಲ್ಲ ಅನ್ನುವಂಥ ಒಂದು ದೃಷ್ಟಿಯಿಂದ ನವೀನ್ ನೀರದನ ಮದುವೆ ಆಗ್ ಮದುವೆ ಆಗಿಬಿಡ್ತಾನ್ರಿ. ಆಮೇಲೆ ಆ ಚಾರುಲತಾ ಕೂಡ ಅಷ್ಟೇ, ಆಕಿಗೆ ಯಾವತ್ತೂ ಕೂಡ ಆಕಿಗೆ ಎಂದೂ ಬಾಯಿ ಬರಂಗಿಲ್ರಿ. ಆ ನವೀನ್ಗೆ ಹೋಗಿ ನೀನು ನೀರದನ್ ಬಿಟ್ಬಿಡು, ನನ್ನ ಭವಿಷ್ಯ ಸರಿಯಾಗ್ಬೇಕು, ನನ್ನ ಭವಿಷ್ಯ ಸರಿಯಾಗ್ಬೇಕಂತಂದ್ರೆ ನೀನು ಪೂಜಾನೇ ಮದುವೆ ಆಗು ಅಂತ ಹೇಳಲಿಕ್ಕೆ ಆಕಿಗೆ ಬಾಯಿ ಬರಂಗಿಲ್ಲ. ಯಾಕಂದ್ರೆ ಒಬ್ಬ ಹೆಣ್ಣಿಗೆ ನೀನು ಮೋಸ ಮಾಡಿ, ನಂಬಿದ ಹೆಣ್ಣಿಗೆ ನೀನು ಮೋಸ ಮಾಡಿ ನನ್ನ ನಾದ್ನಿಯನ್ನು ಮದುವೆ ಆಗ್ಬಿಡು ಅಂತ ಹೇಳಲಿಕ್ಕೆ ಆಕಿಗೂ ಬಾಯಿ ಬರಂಗಿಲ್ಲ. ಆಕಿ ಅದನ್ನ ಎಂದಿಗೂ ನವೀನ್ಗಾಗ್ಲಿ ಮತ್ತೆ ಆ ಅಥವಾ ತಮ್ಮ ತಂದೆ ವಾಸುದೇವಯ್ಯನವ್ರಿಗಾಗ್ಲಿ ಎಂದೂ ಹೇಳಂಗಿಲ್ಲ. ವಾಸುದೇವಯ್ಯನವರು ಅಷ್ಟೇ ಬೇಕಾದಷ್ಟು ಧರ್ಮ ಸಂಕಟದಿಂದ ತೊಳಲಾಡಿ ಬಿಡ್ತಾರೆ, ಒದ್ದಾಡಿ ಬಿಡ್ತಾರೆ. ಏನಪ್ಪಾ ಇದು ಇಂತಹ ಪರಿಸ್ಥಿತಿ ಬಂತು, ಇಂಥ ಧರ್ಮ ಸಂಕಟಕ್ಕೆ ನನ್ನ ಗುರಿ ಮಾಡಿಬಿಟ್ಟಲ್ಲಪ್ಪ ದೇವರೇ, ಆ ಹೆಂಗೆ ಇನ್ನ ನನ್ನ ಮಗಳ ಜೀವನ ಹೆಂಗೆ ಅಂತಂದೇಳಿ. ಆದ್ರೆ ಏನೂ ಮಾಡ್ಲಿಕ್ಕೆ ಬರಂಗಿಲ್ಲ. ಆ ಅದು ಕಾಲದ ಒಂದು ಆ ಮಹಿಮೆನೋ ಅಥವಾ ಏನೋ ಗೊತ್ತಿಲ್ಲ. ನವೀನ್ನ ಲಗ್ನ ನೀರದನ್ ಜೊತೆಗೆ ಆಗಿ ಹೋಗ್ತದ. ಅದಾದ್ಮೇಲೆ ಪೂಜಾ ಆ ಆತ್ಮಹತ್ಯೆ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾಳ್ರಿ. ಕೃಷ್ಣಮೂರ್ತಿಯ ತಂಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾಳ, ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡು. ಈ ಘಟನೆ ಆದ್ಮೇಲಂತೂ ಇನ್ನೂ ಸಿಕ್ಕಾಪಟ್ಟೆ ಎರಡು ಕುಟುಂಬದ ನಡುವೆ ಇದ್ದಂತಹ ಕಲಹ, ಆಮೇಲೆ ಬಿಗುವಿನ ವಾತಾವರಣ ಇನ್ನೂ ಜಾಸ್ತಿಯಾಗಿ ಎರಡೂ ಕುಟುಂಬಗಳು ಸಂಪೂರ್ಣವಾಗಿ ದೂರ ದೂರ ಆಗುವಷ್ಟರ ಮಟ್ಟಿಗೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪ ಬೆಳೆದು ಬಿಡ್ತಾವೆ. ಯಾಕಂದ್ರೆ ನಮ್ಮ ಹುಡುಗಿನ ನಿಮ್ಮ ಹುಡುಗ ಬ್ಯಾಡಂದ, ಅದರ ಸಲುವಾಗಿ ನಮ್ಮ ಹುಡುಗಿ ಆತ್ಮಹತ್ಯೆವರೆಗೂ ಹೋಗ್ಬಿಟ್ಲು ಅಂದ್ರೆ ಇಷ್ಟು ಹಚ್ಕೊಂಡಿದ್ದಂಥ ಹುಡುಗಿ ನೀವು ಬ್ಯಾಡ ಅಂತಂದು ಹೇಳಿ ಆ ನಮಗೆಲ್ಲ ನೋವು ಮಾಡಿದ್ರಿ. ಆಮೇಲೆ ಚಾರುಲತಾ ಗಂಡನ ಮನೆ ಕಡೆಯವ್ರು ಏನೂ ಅಲ್ಲ, ತವ್ರ ಮನೆ ಕಡೆಯವರೇ ಎಲ್ಲ ಅಂತಂದು ಹೇಳಿ ಅವ್ರ ಆರೋಪಗಳನ್ನು ಹೊರಿಸ್ತಾರ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರ, ಕಟುವಾದ ಮಾತುಗಳು ಚುಚ್ತಾರ ಚಾರುಲತಾನ. ಅಷ್ಟಾದ್ರೂ ಕೂಡ ಚಾರುಲತಾನಲ್ಲಿ ನಾವು ಚಾರುಲತಾ ಅಂತ ಹೆಣ್ಣು ಮಗಳಲ್ಲಿ ನಾವು ಏನು ಗಮನಿಸ್ಬೇಕು ಅಂತಂದ್ರೆ, ಯಾವತ್ತೂ ಕೂಡ ಎಷ್ಟೇ ಕಣ್ಣೀರು ಬಂತಂದ್ ಎಷ್ಟೇ ಕಣ್ಣೀರು ಬಂದ್ರು, ಎಂಥ ಕಠಿಣವಾದ ಸಂದರ್ಭಗಳು ಬಂದ್ರು, ಎಷ್ಟೇ ಮಾತಾಡ್ಲಿಕ್ಕೆ ಪ್ರಯತ್ನ ಮಾ ಪಡ್ತಾಳ್ರಿ ಆಕಿ. ಗಂಡನ ಜೊತೆ ಮಾತಾಡ್ಬೇಕು, ತನ್ನ ಅತ್ತಿ ಮಾವನ ಜೊತೆ ಮಾತಾಡ್ಬೇಕು, ಇದನ್ನ ತಿಳಿಸಿ ಹೇಳ್ಬೇಕಂತ ಎಷ್ಟೋ ಪ್ರಯತ್ನಗಳು ಚಾರುಲತಾ ಕಡೆಯಿಂದನೂ ಆಗ್ತಾವ, ಆಮೇಲೆ ವಾಸುದೇವಯ್ಯ ಮತ್ತು ನವೀನ್ ಕಡೆಯಿಂದನೂ ಆಗ್ತಾವ. ಎಷ್ಟು ತಿಳಿ ಹೇಳಲಿಕ್ಕೆ ಅವರು ಪ್ರಯತ್ನ ಮಾಡಿದ್ರು, ಮನೆಗೆ ಹೋದ್ರು, ಫೋನ್ ಮಾಡಿದ್ರು ಕೂಡ ಅವರ ಉತ್ತರ ಒಂದೇ, ನೀವು ನಮ್ಮ ನಮ್ ನಿಮ್ಮಿಂದ ನಮಗೆ ಸಿಕ್ಕಾಪಟ್ಟೆ ಅನ್ಯಾಯ ಆಗ್ಯದ, ಈ ಸಂಬಂಧ ಇನ್ನ ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ. ಈ ಸಂಬಂಧ ಅಂದ್ರೆ ಕೃಷ್ಣಮೂರ್ತಿ ಮತ್ತು ಚಾರುಲತಾನ ಸಂಬಂಧ ಇನ್ಯಾವುದೇ ಕಾರಣಕ್ಕೂ ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಬಿಗಿ ನಿಲುವು ಆ ಅವರು ಯುಗಂಧರ್ ಅವರು ತಾಳಿರ್ತಾರ. ಮುಖ್ಯವಾಗಿ ಮೃಣಾಲಿನಿಗಿಂತ ಜಾಸ್ತಿ ಬಿಗು ನಿಲುವು ಅವ್ರದ್ದಿರ್ತದೆ. ಕೃಷ್ಣಮೂರ್ತಿನೂ ಅಷ್ಟೇ ಪೂರ್ತಿ ಕಠೋರವಾಗಿ ಆ ಚಾರುಲತಾನ್ ಜೊತೆ ವರ್ತಿಸ್ತಾನೆ, ಚಾರುಲತಾನ ಮನೆಯಿಂದ ಹೊರಗೆ ಹಾಕ್ತಾನೆ. ಇಷ್ಟೆಲ್ಲ ಘಟನೆಗಳಾಗ್ತವ. ಆದ್ರೂ ಕೂಡ ಚಾರುಲತಾ ಮತ್ತೆ ಇನ್ನೂ ದಿಟ್ಟತನದಿಂದ ಯಾವುದಕ್ಕೂ ಧೈರ್ಯ ಕಳ್ಕೊಳ್ಳಾರ್ದಂಗೆ, ತಾಳ್ಮೆ ಕಳ್ಕೊಳ್ಳಾರ್ದಂಗೆ, ಆಮೇಲೆ ತಮ್ಮ ಅಣ್ಣ ನವೀನ್ ನೀರದಾನ ಮದುವೆ ಆದ ಅಂತಂದೇಳಿ ಅವನನ್ನ ತಪ್ಪಿತಸ್ಥನನ್ನಾಗಿ ಮಾಡ್ಲಾರ್ದಂಗೆ, ತಮ್ಮ ತಂದೆಯ ಮನಸ್ಸನ್ನೂ ನೋಯಿಸ್ಲಾರ್ದಂಗೆ, ಇಷ್ಟೆಲ್ಲ ಸಹನಾಮೂರ್ತಿಯಾಗಿ ಎಲ್ಲದನ್ನೂ ಸಹಿಸಿಕೊಂಡು ಧೈರ್ಯದಿಂದ ಇದ್ದು, ಧೈರ್ಯನೂ ಕೆಡಂಗಿಲ್ರಿ, ಎಲ್ಲ ಸಹಿಸಿಕೊಂಡಿದ್ದಾಳ ಅಂತಂದೇಳಿ ಆ ಕಣ್ಣೀರ್ ಹಾಕೊಂಡು ಕೂಡೋದು ಅಲ್ಲ, ಧೈರ್ಯದಿಂದ ಅವ್ರು ಯಾರ ಮುಂದೆನೂ ಅತ್ತು ಕರೆದು ಆ ತನಗೆ ನೋವಾಯ್ತು ಅಂತ ಹೇಳಿ ಅವ್ರ ಮನಸ್ಸನ್ನ ಇನ್ನೊಂದಷ್ಟು ಕೆಡಿಸ್ಲಾರ್ದಂಗೆ, ಇನ್ನೊಂದಷ್ಟು ನೋವು ಮಾಡ್ಲಾರ್ದಂಗ. ಆಮೇಲೆ ಆಕಿಗೆ ಮನಸ್ಸಿನಾಗೂ ಕೂಡ ಯಾವತ್ತೂ ಆ ಒಂದು ಇದು ಬರಂಗಿಲ್ರಿ, ಏನೋ ಆ ನವೀನ್ ತಪ್ಪು ಮಾಡಿಬಿಟ್ಟ, ನಮ್ಮ ಅಣ್ಣ ತಪ್ಪು ಮಾಡ್ಬಿಟ್ಟ ಆಕಿನ ಲಗ್ನ ಆಗಿ ಅಂತ. ಯಾಕಂದ್ರೆ ಅದು ಸಹಜ, ಅವರಿಬ್ಬರ ನಡುವ ಪ್ರೀತಿ ವಿಶ್ವಾಸ ಇರ್ತದ, ಸಲಹೆ ಇರ್ತದ. ತಾಯಿ ತೀರ್ಕೊಂಡ್ಮೇಲೆ ಅಷ್ಟೆಲ್ಲ ಬಂದು ಹೋಗಿಲ್ಲ, ಅದಕ್ಕಾಗಿ ಸಹಜವಾಗಿ ಅವನು ಮದ್ವೆ ಆಗ್ಬೇಕಂತ ಮೊದ್ಲೇ ನಿರ್ಧಾರ ಮಾಡಿದ್ದ, ಮದ್ವೆ ಆಗ್ಯಾನ. ಅದೇನು ಹೊಸದಾಗಿ ಏನು ಆಗಿಲ್ಲ ನಿರ್ಧಾರ, ಅವನು ತಪ್ಪಿತಸ್ಥನಲ್ಲ, ನಮ್ಮ ತಂದೆನೂ ಇದ್ರೊಳಗೆ ಏನೋ ಮಾಡುವಂಥ ಪರಿಸ್ಥಿತಿ ಒಳಗೆ ಇರ್ಲಿಲ್ಲ ಅನ್ನುವಂಥ ವಾಸ್ತವಾಂಶ ಆಕೆಗೆ ಗೊತ್ತಿರ್ತದ್ರಿ. ಅದಾದ್ಮೇಲೆ ಆಕಿ ಕೆಲ್ಸಕ್ಕೆ ಸೇರ್ಕೋತಾಳ, ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾಳ. ಇದೆಲ್ಲದರಿಂದ ಹೊರಗೆ ಬರ್ಬೇಕು ನಾನು, ಆಮೇಲೆ ನಂದು ಒಂದು ಇದೆಲ್ಲದರಿಂದ ಹೊರತಾಗಿ ನಂದು ಒಂದು ಜೀವನ ಅದ ಅನ್ನೋದನ್ನ ಚಾರುಲತಾ ತಿಳ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾಳ. ಕೆಲಸ ಮಾಡ್ಲಿಕ್ಕೆ ಶುರು ಆದ್ಮೇಲೆ ಇನ್ನೊಂದು ಮುಖ್ಯವಾದಂಥ ತಿರುವು ಏನಂತಂದ್ರೆ, ಆ ನವೀನ್ ಇಷ್ಟೆಲ್ಲ ಇಷ್ಟಪಟ್ಟು ನೀರದನ್ನ ಮದುವೆ ಆದ್ರೂ ಅಷ್ಟೊಂದು ಸಾಂಸಾರಿಕ ಜೀವನ ಆ ಸರಿ ಇರಂಗಿಲ್ರಿ. ನಾನಾ ಕಾರಣಗಳಿಂದ ಸಾಂಸಾರಿಕ ಜೀವನನೂ ಸರಿ ಇರಂಗಿಲ್ಲ. ಆಮೇಲೆ ಅವ ಇನ್ನೊಂದು ಮುಖ್ಯವಾದ ಅಂಶ ನಾನು ಹೇಳೋದು ಮರ್ತಿದ್ದೇನು ಅಂದ್ರೆ, ನವೀನ್ ಒಬ್ಬ ಡಾಕ್ಟರ್ ಆಗಿರ್ತಾನ್ರಿ. ಆಮೇಲೆ ಕೃಷ್ಣಮೂರ್ತಿ ಒಬ್ಬ ಲೆಕ್ಚರರ್ ಆಗಿರ್ತಾನೆ, ಒಂದು ಕಾಲೇಜ್ನಾಗ ಲೆಕ್ಚರರ್ ಆಗಿರ್ತಾನೆ. ಆಮೇಲೆ ಆ ನವೀನ್ ಡಾಕ್ಟರ್ ಆಗಿದ್ದಂಥ ಒಂದು ನರ್ಸಿಂಗ್ ಹೋಮ್, ಪ್ರೈವೇಟ್ ನರ್ಸಿಂಗ್ ಹೋಮ್ನಾಗ ಒಬ್ಬ ಡಾಕ್ಟರ್ ಆಗಿರ್ತಾನೆ ರೀ. ಹಾಗಾಗಿ ಡಾಕ್ಟರ್ ಅಲ್ಲಿ ವೃತ್ತಿನೂ ಕೂಡ, ವೈದ್ಯ ವೃತ್ತಿನೂ ಅಂಥ ಗ್ರೇಟ್ ಅನ್ನುವಂಥ ಅತಿ ಉತ್ತಮವಾಗಿ ನಾನು ಅವನ ನೌಕರಿ ನಡ್ಕೊಂಡು ನಡ್ಕೊಂಡೇನು ಹೋಗ್ತಿರಂಗಿಲ್ಲ. ಅಲ್ಲಿಯೂ ಬೇಕಾದಷ್ಟು ತೊಂದರೆಗಳನ್ನು ಅನುಭವಿಸ್ತಿರ್ತಾನ. ಸಾಂಸಾರಿಕ ಜೀವನನೂ ಅಷ್ಟು ಇಷ್ಟಪಟ್ಟು ಮದುವೆ ಆದರೂ ಕೂಡ ಮದುವೆ ಆದ ಒಂದು ಸ್ವಲ್ಪ ದಿನದೊಳಗ ನಾನಾ ಕಾರಣಗಳಿಗಾಗಿ, ಆ ನಾನಾ ಕಾರಣಗಳು ಏನು ಅಂತ ನಿಮ್ಗೆ ಗೊತ್ತಾಗಬೇಕಾದ್ರೆ ದಯವಿಟ್ಟು ಆ ಕಾದಂಬರಿಯನ್ನು ಓದ್ರಿ, ಪುಸ್ತಕವನ್ನು ಓದ್ರಿ ಅಂತ ಹೇಳ್ತೀನಿ. ಈ ಕಾರಣಗಳಿಂದ ಒಂಥರ ಬೇಸರ, ಜಿಗುಪ್ಸೆ ಆ ಚಾರುಲತಾಗ ಅನಿಸ್ಬಿಡ್ತದ್ರಿ. ಅಂದ್ರೆ ಇಷ್ಟೆಲ್ಲ ಇಷ್ಟಪಟ್ಟು ಮದುವೆ ಆಗಿ ನಮ್ಮ ಅಣ್ಣ ನವೀನ್ ನೀರದನ್ನ ಇಷ್ಟೇ ನಾ ಸಂಸಾರ, ಇಷ್ಟು ಜಲ್ದಿ ಜೀವನದೊಳಗೆ ಜಿಗುಪ್ಸೆ ಬಂದ್ಬಿಡ್ತಾ, ಬೇಸರ ಬಂದ್ಬಿಡ್ತಾ ಅಂತಂದು ಹೇಳಿ. ಆಮೇಲೆ ಎಷ್ಟೋ ಸಲ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರ್ರಿ, ಎಷ್ಟೋ ಆಮೇಲೆ ಪ್ರಯತ್ನಗಳಂತೂ ಅದು ಅಸಂಖ್ಯಾತ ಅಂತ ನಾನು ಹೇಳ್ಬೋದು. ಎಷ್ಟು ಪ್ರಯತ್ನ ಮಾಡ್ತಾರೆ ಚಾರುಲತಾ ಮನೆ ಕಡೆಯವರು ಅಂದ್ರೆ ಚಾರುಲತಾ ಅಂತ ಅವ್ರ ಮನೆಯವರು ಮತ್ತೆ ಚಾರುಲತಾ ಅಂತಂದ್ರೆ ನೂರಾರು ರೀತಿ ಒಳಗೆ ತಿಳಿಸಿ ಹೇಳಲಿಕ್ಕೆ ಪ್ರಯತ್ನ ಮಾಡಿರ್ತಾರ. ನೀರದಾನ ಮದುವೆ ಆಗಕ್ಕಿಂತ ಮುಂಚೆನೂ ಕೂಡ, ಆಮೇಲೆ ನೀರದಾನ ಮದುವೆ ಆದ್ಮೇಲೂ ಕೂಡ ತಿಳಿಸಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರ. ಯಾರು ಕೃಷ್ಣಮೂರ್ತಿನ ಮತ್ತೆ ಕೃಷ್ಣಮೂರ್ತಿ ತಂದೆ ತಾಯಿಯನ್ನ ತಿಳಿಸಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲ, ಆ ಒತ್ತಾಯದ ಮದುವೆಗಳು ಯಾರಿಗೂ ಕೂಡ ಒಳ್ಳೇದಲ್ಲ, ಯಾರಿಗೂ ಕೂಡ ಅದು ಒಳಿತನ್ನ ಉಂಟು ಮಾಡೋದಿಲ್ಲ ಒಳ್ಳೆ ಒತ್ತಾಯದ ಮದುವೆಗಳು, ಹಂಗಾಗಿ ಮದುವೆ ಸಾಧ್ಯನೇ ಇಲ್ಲ ಅಂತ ಎಷ್ಟು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅವರು ಒಪ್ಪೋದೇ ಇಲ್ಲ. ಇದೆಲ್ಲ ಆದ್ಮೇಲೆ ಆ ಒಂದು ಇನ್ನೊಂದು ಸನ್ನಿವೇಶ, ಇನ್ನೊಂದು ಮುಖ್ಯವಾದಂತಹ ಸನ್ನಿವೇಶ ಬರೋದು ಏನು ಅಂತಂದ್ರೆ ಈ ಕಾದಂಬರಿ ಒಳಗ ಯುಗಂಧರ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತದ್ರಿ, ಹೃದಯಾಘಾತ ಆಗ್ತದ. ಆ ಹಾರ್ಟ್ ಅಟ್ಯಾಕ್ ಆದಾಗ ಹ್ಮ್ ಅವರನ್ನ ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಸೇರಿಸಿ ಅವರ ಸೇವೆ ಮಾಡಿ ಆ ಅವರನ್ನ ಚೆನ್ನಾಗಿ ನೋಡ್ಕೊಂಡಂತಹ ಒಬ್ಬ ವ್ಯಕ್ತಿ ಬೇರೆ ಯಾರು ಅಲ್ಲ, ಅದು ಮತ್ತೆ ಅವರ ಸೊಸೆ ಚಾರುಲತಾನೇ. ಅಂದ್ರೆ ನೋಡ್ರಿ, ಆಕೆ ಎಷ್ಟೇ ಕಟುವಾದ ಮಾತುಗಳಿಂದ ಅವ್ರ ಮಾವ ನಿಂದಿಸಿದ್ರು, ಬೈದ್ರು, ಗಂಡ ಮನೆಯಿಂದ ಹೊರಗೆ ಹಾಕಿದ್ರು, ಇಷ್ಟೆಲ್ಲಾ ಮಾಡಿದ್ರು ಕೂಡ ಒಬ್ರಿಗೆ ಆರಾಮಿಲ್ಲ, ಅದು ನನ್ನ ಮಾವನಿಗೆ ಆರಾಮಿಲ್ಲ, ಹೃದಯಾಘಾತ, ಸಾವು ಬದುಕಿನ ನಡುವೆ ಹೋರಾಡ್ಲಿಕತ್ತಾರ, ಅಂಥ ವ್ಯಕ್ತಿಯ ಮೇಲೆ ನಾನು ಯಾವುದೇ ದ್ವೇಷ ಸಿಟ್ಟು ಸಾಧಿಸಬಾರ್ದು ಅಂತಂದು ಹೇಳಿ ಹೋಗಿ ಮತ್ತೆ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಅವರು ಶುಶ್ರೂಷೆ ಮಾಡಿ ಅವ್ರನ್ನ ಆ ತನಗೆ ಎಷ್ಟು ಕೈಲೇ ಸಾಧ್ಯ ಆಗ್ತದೋ ಅಷ್ಟು ಚಲೋತ್ನಾಗ ನೋಡ್ಕೊಂಡಂಥ ಹೆಣ್ಮಗಳು ಮತ್ತೆ ಚಾರುಲತಾನೇ ರೀ. ಆಮೇಲೆ ಇಷ್ಟೆಲ್ಲ ಆದ್ಮೇಲೆ ಆ, ದಿನ ಕಳೆದಂಗೆಲ್ಲ ಮತ್ತೆ ಚಾರು ಪೂಜಾ ಆತ್ಮಹತ್ಯೆಗೆ ಏನು ಪ್ರಯತ್ನ ಮಾಡಿರ್ತಾಳೆ, ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡು ಅಷ್ಟೆಲ್ಲ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ಮೇಲೆ ದಿನೇ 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 ಆ ಅವಳ ಆರೋಗ್ಯದೊಳಗ ಚೇತರಿಕೆ ಕಂಡ ಮೇಲೆ ಆಕಿಗೂ ಇನ್ನು ಲಗ್ನ ಮಾಡ್ಬೇಕಂತಂದು ಹೇಳಿ ಚೆನ್ನೈನ ಒಂದು ಒಳ್ಳೆಯ ಕುಟುಂಬ ಆ ನೋಡಿ ಆ ಮದುವೆ ಗೊತ್ತಾಗ್ತದ್ರಿ. ಮಧು ಅಂತಂದೇಳಿ ಆ ಹುಡುಗ ಪೈಲಟ್ ಇರ್ತಾನ. ಧೂಮ್ ಧಾಮ್ ಅಂತಂದೇಳಿ ಭಾರಿ ದೊಡ್ಡ ಪ್ರಮಾಣದೊಳಗ ಚಲೋತ್ನಾಗ ಲಗ್ನ ಮಾಡ್ಕೋಣ ಅಂತ ಅಂತಂದು ಹೇಳಿ ಎಲ್ಲಾರು ನಿರ್ಧಾರ ಮಾಡ್ತಾರ ಅವ್ರ ಮನೆಯೊಳಗ, ಕೃಷ್ಣಮೂರ್ತಿಯ ಮನೆಯೊಳಗ. ಆದ್ರ ಲಗ್ನ ಮಾಡ್ಕೊಡ್ಬೇಕಂದ್ರ ಮತ್ತೆ ಇನ್ನೊಂದು ಧರ್ಮ ಸಂಕಟ, ಇನ್ನೊಂದು ಸನ್ನಿವೇಶ ಎದುರಾಗ್ತದೆ. ಏನಂತಂದ್ರೆ ಅವ್ರು ತೀರಾ ಸಂಪ್ರದಾಯಸ್ಥ ಜನ, ಪೂಜಾನ ಒಪ್ಕೊಂಡಿರುವಂತಹ ಹುಡುಗ, ಆ ಹುಡುಗನ ಮನೆಯವರು ಎಲ್ಲ ತೀರಾ ಸಂಪ್ರದಾಯಸ್ಥ ಕುಟುಂಬದಿಂದ ಬಂದವರು.
ನಮ್ಮ ಆ ಮನೆ ಆ ಲಗ್ನದೊಳಗ, ಆ ಮದುವೆ ಒಳಗ ನಮ್ಮ ಸೊಸೆನೇ ಓಡಾಡ್ದಿದ್ರ ಯಾ ಅವರು ಖಂಡಿತವಾಗ್ಲೂ ಅದನ್ನ ಪ್ರಶ್ನೆ ಮಾಡ್ತಾರ, ಕೇಳ್ತಾರ. ಅವ್ರಿಗೆ ಏನ್ ಹೇಳೋದು, ಇಷ್ಟು ದಿನ ನಾವು ಅವಳ ಜೊತೆ ಕಟುವಾಗಿ ವರ್ತಿ ಕಟುವಾಗಿ ವರ್ತಿಸಿದ್ವಿ, ಆ ಇನ್ನು ಮುಂದೆ ಆಕಿ ಬರ್ಲಿಲ್ಲ ಅಂತಂದ್ರೆ, ಲಗ್ನಕ್ಕೆ ಏನಾದ್ರೂ ಬರ್ಲಿಲ್ಲ ಅಂದ್ರೆ ನಮ್ ಗತಿ ಗೋವಿಂದ, ಆ ನಮ್ಮ ತಿರುಪತಿ ತಿಮ್ಮಪ್ಪನೇ ನಮ್ಮನ್ನ ಕಾಪಾಡ್ಬೇಕು ಅಂತಂದು ಹೇಳಿ ಮೃಣಾಲಿನಿ ಆ ಆ ಯುಗಂಧರ್ ಅವ್ರ ಮುಂದೆ ತಮ್ಮ ಸಂಕಟವನ್ನ ತೋಡ್ಕೊಡ್ತಾರ. ಆಮೇಲೆ ಮೃಣಾಲಿ ಮೃಣಾಲಿನಿ ಅವ್ರಿಗೂ ನೋಡ್ರಿ, ಅವ್ರಿಗೂ ಒಂಥರ ಧರ್ಮ ಸಂಕಟ. ಗಂಡನ ಮುಂದೆ ಜಾಸ್ತಿ ಏನು ಹೇಳಂಗಿಲ್ಲ, ಯಾಕಂದ್ರೆ ಮೊದ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಈಗ ತಾನೇ ಚೇತರಿಸ್ಕೊಳ್ತಿರುವಂಥ ಗಂಡ. ಆದ್ರೆ ಇದು ವಾಸ್ತವಾಂಶ ಹೌದ್ರಿ. ಚಾರುಲತಾ ಬೇಕಂತಂದ್ರೆ ಚಾರುಲತಾ ಮತ್ತೆ ಚಾರುಲತಾ ಕಡೆಯವರು ಎಲ್ಲ ಮನೆ ಕಡೆಯವರು ಪಟ್ಟು ಹಿಡಿದು ಬರ್ಲಿಲ್ಲ ಅಂತಂದ್ರೆ ಪೂಜಾನ್ ಮದುವೆ ಆಗೋದಂತೂ ಖಂಡಿತವಾಗ್ಲೂ ಸಾಧ್ಯವಿಲ್ಲ ಹೌದ್ರಿ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ. ಆದ್ರೆ ಇದೆಲ್ಲ ಇಷ್ಟೆಲ್ಲ ಆದ್ಮೇಲೆ ಯಾವಾಗ ಯುಗಂಧರ್ ಅವರ ಸೇವೆ ಮಾಡ್ತಾಳೋ ಚಾರುಲತಾ, ಆ ಆಮೇಲೆ ಅವರ ಸೇವೆ ಮಾಡಿದಾಗ ಖಂಡಿತವಾಗಲೂ ಮೃಣಾಲಿನಿ ಅವ್ರು ಮೆತ್ತಗಾಗ್ಬಿಡ್ತಾರ್ರಿ. ಅಂದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನನ್ನ ಗಂಡನ ಸೇವೆಯನ್ನ ನನ್ನ ಸೊಸೆ, ಯಾಕಂದ್ರೆ ಯುಗಂಧರ್ ಅವರಿಗೆ ಆರಾಮಿಲ್ಲ ಅಂತಂದೇಳಿ ಆಸ್ಪತ್ರೆ ಸೇರ್ಕೊಂಡಾಗ ಬರೀ ಯುಗಂಧರ್ ಅವರು ಅಷ್ಟೇ ಪೇಷಂಟ್ ಆಗಿರಂಗಿಲ್ರಿ, ಆ ಅವರ ಮಗಳು ಪೂಜಾ ಕೂಡ ಅಲ್ಲೇ ಅಸ್ವಸ್ಥ ಆಗಿ ಆ ಆಸ್ಪತ್ರೆ ಒಳಗಿರ್ತಾಳ. ಆಮೇಲೆ ಯುಗಂಧರ್ ಅವರ ಹೆಂಡತಿ ಮೃಣಾಲಿನಿ ಅವರು ಕೂಡ ಅಸ್ವಸ್ಥರಾಗಿ ಅಲ್ಲೇ ಆಸ್ಪತ್ರೆ ಒಳಗೆ ಉಳ್ಕೋಬೇಕಾದಂಥ ಸಂದರ್ಭ ಬಂದಾಗ ಮೂರೂ ಜನರ ಸೇವೆ ಆಗ ತಮ್ಮ ಸೊಸೆ ಮಾಡಿದ್ದನ್ನು ನೋಡಿ ಮೃಣಾಲಿನಿ ಅವರು ಮೆತ್ತಗಾಗ್ತಾರ. ಮೃಣಾಲಿನಿ ಅವರು ಇವ್ರಿಗೂ ಗದರಿಸ್ತಾರ, ಯಾರಿಗೆ, ಪೂಜಾಗೂ ಗದರಿಸ್ತಾರ. ಎಲ್ಲ ನಿನ್ನ ಹಠದಿಂದನೇ ಇದು ಇಷ್ಟೆಲ್ಲ ಆಗಿದ್ದು, ಬ್ಯಾಡ ಅಂತಂದು ಹೇಳಿ ಕೂತಂಥ ಹುಡುಗನ್ನೇ ಮದುವೆ ಆಗ್ಬೇಕು ಅನ್ ಅನ್ನುವಂಥ ಹಠ ನಿನಗೆ ಏನಿತ್ತು ಆ ಅನ್ನೋ ಈ ಈ ಹಠ ಒಂದ್ ಕಡೆ ಆದ್ರೆ, ಆ ಈ ಯುಗಂಧರ್ ಅವರು ಅಂದ್ರೆ ತಮ್ಮ ಗಂಡನೂ ಆ ಹುಡುಗಿ ಮೇಲೆ, ಚಾರುಲತಾನ್ ಮೇಲೆ ಕೂಗಾಡಿ ಒದರಾಡಿ ಇದನ್ ಮಾಡಿದ್ರು. ಆಕಿಂದ ಏನು ತಪ್ಪಿರ್ಲಿಲ್ಲ ಇದ್ರೊಳಗ. ಆಕಿಂದ ಏನೂ ತಪ್ಪಿಲ್ಲಾರ್ದಂಥ ಒಬ್ಬ ವ್ಯಕ್ತಿಗೆ, ತಮ್ಮ ಸೊಸೆಗೆ ಎಲ್ಲರೂ ಕೂಡ ನಾವು ಆ ಚಿತ್ರಹಿಂಸೆ ಕೊಟ್ಟಿವಿ, ಕಟುವಾಗಿ ವರ್ತಿಸಿವಿ ಅಂತ ಹೇಳ್ತಾರ್ರಿ. ಕಡೆಗೆ ಚಾರುಲತಾನ್ ಮನೆಯವರಿಗೆ ಹೋಗಿ ಆಮಂತ್ರಣ ಕೊಟ್ಟು ಬರ್ಬೇಕು, ಮದುವೆ ಆಮಂತ್ರಣ, ನಿಶ್ಚಿತಾರ್ಥದ ಆಮಂತ್ರಣ ಕೊಟ್ಟು ಬರ್ಬೇಕಂತ ಹೋಗ್ತಾರ. ಆಗ ಚಾರುಲತಾ ಮತ್ತೊಮ್ಮೆ ತನ್ನ ದೊಡ್ಡತನವನ್ನ, ಮತ್ತೊಮ್ಮೆ ತನ್ನ ಸದ್ಗುಣವನ್ನ ಪ್ರದರ್ಶನ ಮಾಡ್ತಾಳ್ರಿ. ಹೆಂಗೆ ತನ್ನ ಸದ್ಗುಣವನ್ನ ತೋರಿಸ್ತಾಳ, ಸದ್ಗುಣವನ್ನು ಪ್ರದರ್ಶನ ಮಾಡ್ತಾಳ, ಸದ್ಗುಣ ತೋರಿಸ್ತಾಳ ಅಂತಂದ್ರೆ, ಅತ್ತೆ ನೀವೇನು ಚಿಂತೆ ಮಾಡಬೇಡ್ರಿ, ನನ್ನಿಂದ ಪೂಜಾನ ಮದುವೆಗೆ ಯಾವುದೇ ತರಹದ ತೊಂದರೆ ಬರಂಗಿಲ್ಲ, ನನ್ನಿಂದಂತೂ ಪೂಜಾನ್ ಜೀವನಕ್ಕೆ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ, ನಾನು ಖಂಡಿತವಾಗ್ಲೂ ನಿಶ್ಚಿತಾರ್ಥಕ್ಕೂ ಬರ್ತೀನಿ, ಆಮೇಲೆ ಮದುವೆ ಮನೆ ಒಳಗೂ ಓಡಾಡ್ಕೊಂಡಿರ್ತೀನಿ, ನೀವು ಯಾವುದೇ ಅದರ ಬಗ್ಗೆ ಕಾಳಜಿ ಮಾಡಬೇಡ್ರಿ, ನೀವು ಆರಾಮಾಗಿ ಹೋಗಿ ಬರ್ರಿ ಅಂತ ಹೇಳ್ತಾಳ್ರಿ. ಹಂಗಾಗಿ ಆ ಕಡೆಗೆ ಚಾರುಲತಾ ಮನೆಗೆ ಹೋಗ್ತಾಳೋ ಇಲ್ಲೋ ಅಂದ್ರೆ ಆ ಚಾರುಲತಾ ಅಂತೂ ಆ ಮದುವೆಗೆ ನನ್ನಿಂದ ಏನೂ ತೊಂದರೆ ಆಗಂಗಿಲ್ಲ ಅಂತ ಹೇಳ್ತಾಳ. ಆಮೇಲೆ ಕಡೆಯ ಸಾಲು ಬರ್ತದ್ರಿ ಕಾದಂಬರಿ ಒಳಗೆ. ಕಡೆಯ ಸಾಲು ಏನಂತಂದ್ರೆ, ದಾಂಪತ್ಯಕ್ಕೆ ಪ್ರೀತಿ, ವಿಶ್ವಾಸ, ಸಾಮರಸ್ಯ ಈ ಅಂಶಗಳು ಮುಖ್ಯ ಹೊರತಾಗಿ ಸಮಾಜದಾಗ ಯಾರು ಏನಂತಾರ, ಸಮಾಜದ ಕಟ್ಟುಪಾಡುಗಳೇನು, ಇನ್ನೊಬ್ರು ಯಾರೋ ಏನೋ ಅನ್ಕೊಂಡ್ಬಿಡ್ತಾರೋ ಏನೋ, ಗಂಡ ಹೆಂಡತಿ ಬೇರೆ ಬೇರೆ ಆದ್ರೆ ಈ ವಿಷಯಗಳು ಈ ವಿಷಯಗಳಿಂದ ದಾಂಪತ್ಯ ಆ ಸರಿ ಹೋಗ್ಲಿಕ್ಕೆ ಅಥವಾ ದಾಂಪತ್ಯ ಸುಮಧುರವಾಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಅಂತಹ ಒಂದು ಆ ತುಂಬಾ ಮುಖ್ಯವಾದಂತಹ ಆಮೇಲೆ ತುಂಬಾ ಮೌಲ್ಯಯುತವಾದಂತಹ ಮಾತುಗಳಿಂದ ಆ ಕಾದಂಬರಿ ಕಾದಂಬರಿ ಮುಕ್ತಾಯವಾಗ್ತದ್ರಿ. ಆ ಈ ಈ ತರ ಒಂದು ನಿರ್ಧಾರವನ್ನ ತಗೊಂಡು ಚಾರುಲತಾ ಎಲ್ಲರ ಕಣ್ಣೊಳಗು ಅಂದ್ರೆ ಆ ತನ್ನ ಆ ಅತ್ತಿಗೆ ನೀರದ, ತನ್ನ ಅಣ್ಣ ನವೀನ್ ಮತ್ತೆ ತಮ್ಮ ತಂದೆ ವಾಸುದೇವಯ್ಯ ಮೂರೂ ಜನರ ಕಣ್ಣೊಳಗ ಭಾರಿ ಎತ್ತರಕ್ಕೆ ಬೆಳೆದು ಬಿಡ್ತಾಳ್ರಿ. ಬರೀ ಅವ್ರು ಮೂರು ಜನರ ಕಣ್ಣೊಳಗ ಮಾತ್ರ ಅಲ್ಲ, ಖಂಡಿತವಾಗ್ಲೂ ನೀರದ ಆ ಸಾರಿ ಖಂಡಿತವಾಗ್ಲೂ ಚಾರುಲತಾ ನಮ್ಮೆಲ್ಲರ ಕಣ್ಣೊಳಗೂ ಭಾರಿ ಎತ್ತರಕ್ಕ, ನಮ್ಮೆಲ್ಲರ ದೃಷ್ಟಿಯೊಳಗೂ ಭಾರಿ ಎತ್ತರಕ್ಕೆ ಬೆಳೆದಂತ ಹೆಣ್ಮಗಳು. ಯಾಕಂದ್ರೆ ಚಾರುಲತಾ ಎದಕ್ಕೆ ಉದಾಹರಣೆ ಅಂತಂದ್ರೆ ಚಾರುಲತಾ ಸಹನೆಗೆ ಉದಾಹರಣೆ, ಪ್ರೀತಿ ವಿಶ್ವಾಸಕ್ಕೂ ಉದಾಹರಣೆ. ತನಗೆ ಎಷ್ಟೇ ತೊಂದರೆ ಕೊಟ್ಟರು ಸಹನೆಯನ್ನ ಕಳ್ಕೊಳ್ಳಾರ್ದಂಗೆ, ಎಲ್ಲೂ ಕಟುವಾಗಿ ಮಾತಾಡ್ಲಾರ್ದಂಗೆ, ಆಮೇಲೆ ಇನ್ನೊಬ್ರಿಗೆ ನನಗೆ ತೊಂದರೆ ಕೊಟ್ಟರ ಅವ್ರು ಅಂತಂದು ಹೇಳಿ ನಮ್ಮ ಅಣ್ಣನ ಮದುವೆಗೆ ಅವರು ಬಂದಿಲ್ಲ ಅಥವಾ ನಮ್ಮ ಅಣ್ಣನ ಆ ಮದುವೆಗೆ ಅವರು ವಿರುದ್ಧವಾಗಿ ನಿಂತರು ಅಥವಾ ತನ್ನ ಜೀವನವನ್ನೇ ಪೂರ್ತಿ ನಾಶ ಮಾಡಿದ್ರು, ತನ್ನ ತನ್ನನ್ನ ಮನೆಯಿಂದ ಹೊರಗೆ ಹಾಕಿದ್ರು ಆ ಅನ್ನೋ ಕಾರಣಕ್ಕೆ ನಾನು ಅವ್ರ ಮಗಳ ಮದುವೆಯನ್ನು ನಿಲ್ಲಿಸ್ಬೇಕು ಅನ್ನುವಂಥ ಕೆಟ್ಟ ಭಾವನೆ ಆಕಿನಲ್ಲಿ ಇರ್ಲಿಲ್ಲ. ಆಕೆ ಹೇಳ್ತಾಳ್ರಿ, ಹ್ಮ್ ನಿಮ್ಮ ಮಗಳ ಮದುವೆ ಅಂತೂ ನನ್ನಿಂದ ಏನೇನೋ ಅದು ನಿ ನಿಲ್ಲಂಗಿಲ್ಲ, ಅಥವಾ ನಿಮ್ಮ ಮಗಳ ಮದುವೆ ಗೆ ನನ್ನಿಂದ ಯಾವುದೇ ತೊಂದರೆ ಆಗಂಗಿಲ್ಲ, ನಾನು ನಿಶ್ಚಿತಾರ್ಥದೊಳಗು ಮದುವೆ ಒಳಗು ಮನೆಗೆ ಬಂದು ಓಡಾಡ್ಕೊಂಡಿರ್ತೀನಿ ಅಂತ ಹೇಳ್ತಾಳ. ಅಂದ್ರೆ ನೋಡ್ರಿ, ಎಂಥ ಒಳ್ಳೆ ಗುಣ, ಎಂಥ ಸದ್ಗುಣಗಳಿಗೆ ಪ್ರೀತಿ, ವಿಶ್ವಾಸ, ಸಹನೆ, ತಾಳ್ಮೆ, ಸ್ವಾಭಿಮಾನ ಈ ಎಲ್ಲ ಸದ್ಗುಣಗಳಿಗೂ ಸಾಕಾರ ಮೂರ್ತಿಯಾಗಿ ಚಾರುಲತಾ ನಿಲ್ತಾಳ್ರಿ. ಹಂಗಾಗಿ ಈ ಪೂರ್ತಿ ಕಥೆ ಎಲ್ಲ ಈ ಬೇರೆ ಬೇರೆ ಈ ಎಲ್ಲ ಪಾತ್ರಗಳ ನಡುವೆ ಏನ್ ಸಂಭಾಷಣೆ ನಡೀತದ, ಎಂಥ ಒಂದು ಶಬ್ದ ಚಮತ್ಕಾರವನ್ನ ಸಾಯಿಸುತೆ ಅವರು ಬಳಸ್ತಾರ, ಇದೆಲ್ಲ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ದಯವಿಟ್ಟು ಕಾದಂಬರಿಯನ್ನು ಕೊಂಡ್ಕೊಂಡು ಹೋದ್ರಿ. ಈ ನಾ ಏನ್ ಕಥೆ ಹೇಳಿನಲ್ರಿ, ಇದು ಕಾದಂಬರಿಯನ್ನ ಕೊಂಡ್ಕೊಳ್ಳಿಕ್ಕೆ ಒಂದಷ್ಟು ಜನರಿಗಾದ್ರೂ ಆ ಕುತೂಹಲ ಉಂಟು ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಪ್ರಯತ್ನ ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ನಾ ಈ ಕಥೆ ಹೇಳೋದು ಆ ಕಾದಂಬರಿ ಓದ್ಲಿಕ್ಕೆ ಆಲ್ಟರ್ನೇಟಿವ್ ಅಂತೂ ಖಂಡಿತವಾಗೂ ಅಲ್ಲ, ಇದು ಅದಕ್ಕೆ ಪ್ರೇರಕವಾಗಬೇಕು, ಪೂರಕವಾಗಬೇಕು ಅಂತ ನಾನು ಈ ಕಥೆ ಹೇಳಲಿಕತ್ತೀನಿ ರೀ. ದಯವಿಟ್ಟು ಪುಸ್ತಕವನ್ನು ತಗೊಂಡು ಓದ್ರಿ. ಅಭಿನಂದನೆ ಸಾಯಿಸುತೆಯವರ ಕಾದಂಬರಿ, ಅದ್ಭುತವಾದಂತಹ ಕಾದಂಬರಿ, ರೋಚಕವಾದಂತಹ ಕಾದಂಬರಿ. ಆಮೇಲೆ ಚಾರುಲತಾ ಅಂತ ಹೆಣ್ಮಗಳಿಂದ ನಾವೆಲ್ಲರೂ ಕಲಿಯೋದು ಬೇಕಾದಷ್ಟದ. ದಯವಿಟ್ಟು ಕಾದಂಬರಿಯನ್ನು ಓದ್ರಿ, ಕಾದಂಬರಿಯನ್ನ ಆಸ್ವಾದಿಸ್ರಿ, ಪುಸ್ತಕಗಳನ್ನ ಪ್ರೀತಿಸೋಣ, ಓದೋಣ. ಮತ್ತಿನ್ನೊಂದು ಕಥೆಯೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.